ನಮಸ್ಕಾರ ಸ್ನೇಹಿತರೆ, welcome to my channel. ಇವತ್ತು ನಾವು ಎದ್ದೋಳಿಗೆ ಅಥವಾ ಅಂಗ್ರೋಳಿಗೆ ಇದನ್ನು ಮಾಡಲು ಬೇಕಾಗುವಂತಹ ಸಾಮಗ್ರಿಗಳು: ಬೌಲಲ್ಲಿ ಎರಡು ಕಪ್ ಗೋಧಿ ಹಿಟ್ಟು, ಅರ್ಧ ಕಪ್ ಶೇಂಗಾ, ಅರ್ಧ ಕಪ್ ಕಡಲೆ, ಅರ್ಧ ಕಪ್ ಬಿಳಿ ಎಳ್ಳು, ಒಂದು ಕಪ್ ಕೊಬ್ಬರಿ, ಒಣ ಕೊಬ್ಬರಿ, ಕಾಲು ಕೆ ಜಿ ಬೆಲ್ಲ, ಎರಡು ಸ್ಪೂನ್ ಗಸಗಸೆ, ಎರಡು ಏಲಕ್ಕಿ, ಸ್ವಲ್ಪ ಒಂದು ಪಿಂಚ್ ಸಾಲ್ಟ್. ಇದನ್ನು ಮಾಡುವ ವಿಧಾನ: ಮೊದಲು ಎರಡು ಬೌಲು ಗೋಧಿ ಗೋಧಿ ಹಿಟ್ಟನ್ನು ಚೆನ್ನಾಗಿ ಚಪಾತಿ ಅಂದರೆ ಎಣ್ಣೆ ಹಾಕಿ, ಒಂದು ಮೂರು ಸ್ಪೂನ್ ಎಣ್ಣೆ ಹಾಕಿ, ನಂತರ ಸ್ವಲ್ಪ ಉಪ್ಪು ಸೇರಿಸಿ ಇದನ್ನು ಚೆನ್ನಾಗಿ ಚಪಾತಿ ಹಿಟ್ಟಿನ ಹದದಲ್ಲಿ ಕಲಿಸ್ಕೊಳ್ಬೇಕು. ಚೆನ್ನಾಗಿ ನಾದಿ ನಾವು ಯಾವ ರೀತಿ ಚಪಾತಿ ಮಾಡ್ತೀವಿ ಅದೇ ರೀತಿ ಅದೇ ಹದದಲ್ಲಿ ಇದನ್ನು ಕಲಿಸ್ಬೇಕಾಗತ್ತೆ. ಇದೇ ರೀತಿ ಫ್ರೆಂಡ್ಸ್, ನೀವೆಲ್ಲ ಬೇಳೆ ಹೋಳಿಗೆ ಕೇಳಿದ್ದೀರಾ, ಕಾಯಿ ಹೋಳಿಗೆ ಕೇಳಿದ್ದೀರಾ, ಇದನ್ನ ಹಾಲು ಹೋಳಿಗೆ ಕೇಳಿದ್ದೀರಾ. ಇದು ಎದ್ದೋಳಿಗೆ ಅಥವಾ ಅಂಗ್ರೋಳಿಗೆ, ಇದು ನಮ್ಮ ಸೈಡ್ ಸ್ಪೆಷಲ್. ನೋಡಿ, ಇದೇ ರೀತಿ ಹಿಟ್ಟನ್ನು ಚೆನ್ನಾಗಿ ಚಪಾತಿ ಹಿಟ್ಟನ್ನು ಯಾವ ರೀತಿ ಕಲಿಸ್ತೀವಿ ಅದೇ ರೀತಿ ಹಿಟ್ಟನ್ನು ಚೆನ್ನಾಗಿ ನಾದಿ ಕಲಿಸ್ಕೊಳ್ಬೇಕಾಗತ್ತೆ. ಈ ರೀತಿ ಚೆನ್ನಾಗಿ ನಾದಿದ ಮೇಲೆ ಅದನ್ನು ಪಕ್ಕದಲ್ಲಿಟ್ಟು ಈಗ ಒಂದು ಬಾಣಲಿ ಇಟ್ಕೊಂಡು ಆ ಬಾಣಲಿಗೆ ಅರ್ಧ ಬೌಲ್ ಶೇಂಗವನ್ನು ಒಂದು ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ಈ ಆಗ ಶೇಂಗಾ ಆಗಿದೆ. ಈಗ ಶೇಂಗಾ ಅದನ್ನು ಆರಲಿಕ್ಕೆ ಬಿಡಬೇಕಾಗತ್ತೆ. ಈಗ ಅದೇ ಬಾಣಲಿಗೆ ಎಳ್ಳು, ಅರ್ಧ ಬೌಲ್ ಎಳ್ಳು ಹಾಕಿ ಚೆನ್ನಾಗಿ ಎಳ್ಳನ್ನು ಒಂದು ಮೀಡಿಯಮ್ ಅಥವಾ ಸ್ಲೋ ಫ್ಲೇಮಲ್ಲಿ ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ಈಗ ಎಳ್ಳು ಆಗಿದೆ. ಅದೇ ಇದಕ್ಕೆ ಗಸಗಸೆ ಹಾಕಿದ್ದೀವಿ. ಗಸಗಸೆನೂ ಸಹ ಈ ರೀತಿ ಹುರ್ಕೊಳ್ಬೇಕಾಗತ್ತೆ. ಗಸಗಸೆನೂ ಆದಮೇಲೆ ಚೆನ್ನಾಗಿ ಈ ರೀತಿ ಹುರಿಬೇಕು. ಆದಮೇಲೆ ಅದೇ ಬೌಲ್ಗೆ ಫ್ಲೇಮ್ನ ಆಫ್ ಮಾಡಿ ಸ್ವಲ್ಪ ಕಡಲೆನೂ ಸಹ ಬಿಸಿ ಮಾಡ್ಕೊಳ್ಬೇಕಾಗುತ್ತೆ. ಈಗ ಫ್ಲೇಮ್ನ ಆಫ್ ಮಾಡಿ ಕಡಲೆ ಬಿಸಿ ಮಾಡ್ಕೊಳ್ಬೇಕಾಗುತ್ತೆ. ಇದೇ ರೀತಿ ಎಲ್ಲ ಸಾಮಗ್ರಿಗಳನ್ನ ಈ ರೀತಿ ಸ್ವಲ್ಪ ಬಿಸಿ ಮಾಡಿಕೊಂಡು ಇದನ್ನು ಒಂದು ಪಾತ್ರೆಗೆ ಹುರ್ಕೊಂಡಿದ್ದಂತಹ ಎಲ್ಲ ಕಡಲೆ, ಗಸಗಸೆ ಮತ್ತು ಎಳ್ಳು ಎಲ್ಲ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಈ ರೀತಿ ಮಿಕ್ಸ್ ಮಾಡಿ ಅದನ್ನು ಆರಲಿಕ್ಕೆ ಬಿಡಬೇಕು. ಈ ರೀತಿ ಆರಲಿಕ್ಕೆ ಬಿಟ್ಟು ಇದೇ ಟೈಮಲ್ಲಿ ಆ ಶೇಂಗನ ಸಹ ಸಿಪ್ಪೆ ತಕ್ಕೊಳ್ಬೇಕಾಗತ್ತೆ. ಈ ಶೇಂಗನ ಸಿಪ್ಪೆ ತಕ್ಕೊಂಡ್ಮೇಲೆ ಈ ರೀತಿ ಎಲ್ಲದನ್ನು ಸೇರಿಸಿ, ಅಂದರೆ ಕೊಬ್ಬರಿ ಬಿಟ್ಟು ಶೇಂಗಾ, ಇದು ಕಡಲೆ, ಗಸಗಸೆ, ಎಳ್ಳು ಈ ಥರ ಮಿಕ್ಸಿ ಮಾಡ್ಕೊಬೇಕಾಗುತ್ತೆ. ಪುಡಿ ಚೆನ್ನಾಗಿ ಪುಡಿನೇ ಮಾಡ್ಕೊಬೇಕಾಗತ್ತೆ. ಆ ಪುಡಿನ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿ ಅದೇ ಪಾತ್ರೆಗೆ ಒಂದು ಬೌಲ್ ಕೊಬ್ಬರಿ ತುರಿದಿರ್ತೀವಲ್ವ, ಆ ತುರಿನೂ ಸಹ ಹಾಕಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಒಂದು ದೊಡ್ಡ ಪಾತ್ ಅಗಲವಾಗಿರೋಂಥ ಒಂದು ಪಾತ್ರೆಗೆ ಈ ರೀತಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಆಗಿದ ತಕ್ಷಣ ಅದನ್ನು ಒಂದು ಬೌಲಿಗೆ ಈ ರೀತಿಯಾಗಿ ಅದನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿ ಟ್ರಾನ್ಸ್ಫರ್ ಆದಮೇಲೆ ಇದೇ ಸಮಯದಲ್ಲಿ ಒಂದು ಕಾಲು ಕೆ ಜಿ ಬೆಲ್ಲಕ್ಕೆ ಒಂದು ಏಳ್ನೂರು ಎಮ್ ಎಲ್ ಅಷ್ಟು, ಅಂದರೆ ಏಳ್ನೂರು ಎಮ್ ಎಲ್ ನೀರನ್ನ ಹಾಕಿಬಿಟ್ಟು ಮೊದಲು ಬೆಲ್ಲದ ಪಾಕನ ರೆಡಿ ಮಾಡ್ಕೊಬೇಕಾಗತ್ತೆ. ಬೆಲ್ಲದ ಪಾಕ ರೆಡಿ ಆಗ ಕಾಯೋದಕ್ಕಿಟ್ಟು ಅದೇ ಸಮಯದಲ್ಲಿ ನಾವು ಈ ಕಡೆ ಚಪಾತಿ ನೆಂದಿರುತ್ತೆ. ಚಪಾತಿ ನೆಂದಿರೋ ಅಂಥ ಹಿಟ್ಟನ್ನ ತೊಗೊಂಡು ನಾವು ಈ ಕಡೆ ಚಪಾತಿನ ಸಹ ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ಮೊದಲಿಗೆ ನೆಂದಿರೋ ಅಂಥ ಹಿಟ್ಟು ತೊಗೊಂಡು ಈ ರೀತಿ ಚಿಕ್ಕ ಚಿಕ್ಕ ಚಪಾತಿಗಿನ್ನ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಉಂಡೆಗಳನ್ನ ಮಾಡಿಟ್ಕೊಂಡು ಚಪಾತಿನ ಲಟ್ಟಿಸ್ಕೊಳ್ಬೇಕಾಗತ್ತೆ. ಮೊದಲು ಈ ರೀತಿ ಚಿಕ್ಕ ಚಿಕ್ಕ ಉಂಡೆಗಳಾಗಿ ಮಾಡ್ಕೊಬೇಕಾಗತ್ತೆ. ನಾವು ಈ ಎಲ್ಲ ತೊಗೊಂಡಿರೋ ಸಾಮಗ್ರಿಗೆ ಸುಮಾರು ಒಂದು ಹದಿನಾಲ್ಕರಿಂದ ಹದಿನೈದು ಅಂಗ್ರೋಳ್ಗೆ ಮಾಡಬೇಕಾಗುತ್ತೆ. ಈ ರೀತಿ ಚಪಾತಿನ ಚಪಾತಿನ ಸ್ವಲ್ಪ ಚಿಕ್ಕದಾಗಿ ಈ ರೀತಿ ಹರ್ಕೊಳ್ಬೇಕಾಗುತ್ತೆ. ಮೊದಲು ಈ ರೀತಿ ಹರಿದು ಎಲ್ಲ ಚಪಾತಿಗಳನ್ನೂ ಸಹ ಈ ರೀತಿ ಹರಿದು ಸುಟ್ಕೊಳ್ಬೇಕಾಗುತ್ತೆ. ಆ ಕಡೆ ಬೆಲ್ಲದ ಪಾಕನೂ ಸಹ ರೆಡಿ ಆಗ್ತಿರುತ್ತೆ. ಈ ಕಡೆ ನಾವು ಚಪಾತಿನೂ ಸಹ ರೆಡಿ ಮಾಡ್ಕೊಳ್ಬೇಕು ರೆಡಿ ಮಾಡ್ಕೊಬೇಕು. ಈ ರೀತಿ ಚಪಾತಿನೂ ಸಹ ಸುಟ್ಕೊಂಡು ರೆಡಿ ಮಾಡಿಕೊಂಡು ಅದೇ ಟೈಮಲ್ಲಿ ಬೆಲ್ಲದ ಪಾಕ ಅದು ತೀರಾ ಜಾಸ್ತಿನೂ ಕಾಯೋದು ಬೇಡ, ಕಡಿಮೆನೂ ಕಾಯೋದು ಬೇಡ. ಒಂದು ಕಾಲು ಗಂಟೆ ಅದನ್ನು ಕುದಿಸಿ ಆಫ್ ಮಾಡಬೇಕಾಗುತ್ತೆ. ಮತ್ತು ಈ ಕಡೆ ಇನ್ನೊಂದು ಸ್ಟೌವಲ್ಲಿ ಒಂದು ಮುನ್ನೂರು ಎಮ್ ಎಲ್ ಅಷ್ಟು ಒಂದು ಲೋಟ ಒಂದು ಲೋಟದಷ್ಟು ನೀರನ್ನ ಸಹ ಬಿಸಿ ಮಾಡ್ಕೊಬೇಕಾಗುತ್ತೆ. ಈ ರೀತಿ ಬೆಲ್ಲದ ಪಾಕ ರೆಡಿಯಾಗಿದೆ. ಬೆಲ್ಲದ ಪಾಕ ರೆಡಿಯಾಗಿದ್ದನ್ನು ಅದಕ್ಕೆ ಏಲಕ್ಕಿನ ಕೆಲವೊಂದು ಪಾತ್ರೆಗೆ ಹಾಕಿ ಅದನ್ನು ಈ ರೀತಿ ಶೋಧಿಸ್ಕೊಳ್ಬೇಕಾಗುತ್ತೆ. ಈ ರೀತಿ ಶೋಧಿಸ್ಕೊಬೇಕು. ಆ ಶೋಧಿಸ್ಕೊಂಡಂಥ ಪಾಕನ ಆ ಪುಡಿ ರೆಡಿ ಮಾಡ್ಕೊಂಡಿರ್ತೀವಲ್ವ ಒಂದು ಬೌಲಲ್ಲಿ, ಆ ಬೌಲಿಗೆ ಒಂದೆರಡು ಸ್ಪೂನ್ ಆಗುವಷ್ಟು ಪಾಕನ ಹಾಕಿ ಇದನ್ನು ಸ್ವಲ್ಪ ಕಲಸ್ಕೊಬೇಕಾಗುತ್ತೆ. ಯಾವ ರೀತಿ ಅಂತಂದರೆ ಸ್ವಲ್ಪ ಒಂದು ಮೀಡಿಯಮ್ ಹೂರ್ಣದ ಥರ ಆಗೋ ರೀತಿ, ಹೂರ್ಣ ಅಂದರೆ ತೀರಾ ಹೂರ್ಣದ ಥರ ಬೇಡ, ಈ ರೀತಿ ಈ ಥರ ಮಿಕ್ಸ್ ಪುಡಿ ಒಣ ಒಣ ಪುಡಿ ಇರೋದಕ್ಕಿಂತ ಈ ರೀತಿ ಮಿಕ್ಸ್ ಮಾಡ್ಕೊಬೇಕು. ಈ ಥರ ಮಿಕ್ಸ್ ಮಾಡಿಕೊಂಡು ಈ ಕಡೆ ನೀರು ಕಾಯೋಕೆ ಇಟ್ಟಿದ್ವಲ್ವ, ಆ ನೀರನ್ನು ಸಹ ಒಂದು ತಟ್ಟೆಗೆ ಈ ರೀತಿ ಹಾಕ್ಕೊಳ್ಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಈಗ ಚಪಾತಿ, ಪಾಕ, ಆ ಪುಡಿ, ಬಿಸಿನೀರು ಎಲ್ಲ ರೆಡಿಯಾಗಿ ಒಂದು ಕಡೆ ಈ ಥರ ಜೋಡಿಸ್ಕೊಬೇಕಾಗುತ್ತೆ. ಈಗ ಜೋಡಿಸ್ಕೊಂಡ್ಮೇಲೆ ಮೊದಲು ಈ ರೀತಿ ಚಪಾತಿನ ತೊಗೊಂಡು ಆ ಬಿಸಿನೀರು ರೆಡಿ ಮಾಡ್ಕೊಂಡಿರ್ತೀವಲ್ಲ, ಆ ರೀತಿ ಆ ಬಿಸಿನೀರಲ್ಲಿ ಇದೇ ರೀತಿ ಚಪಾತಿನ ಅದ್ದಬೇಕಾಗುತ್ತೆ. ಅದ್ದಿದಂಥ ಚಪಾತಿನ ಏನು ಮಾಡಬೇಕು, ಪಾಕ ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ವ ಬೆಲ್ಲದ ಪಾಕ, ಆ ಪಾಕಕ್ಕೆ ಅದೇ ಚಪಾತಿನ ಈ ರೀತಿ ಅದ್ದಬೇಕಾಗುತ್ತೆ. ಅದ್ದಿದಂಥ ಚಪಾತಿಗೆ ಈ ಪುಡಿ ರೆಡಿ ಮಾಡ್ಕೊಂಡಿರ್ತೀವಲ್ವ, ಎಲ್ಲ ಮಿಕ್ಸ್ ಮಾಡ್ಕೊಂಡಿರೋಂಥ ಈ ಪುಡಿ ಅಥವಾ ಹೂರ್ಣನ ಈ ರೀತಿ ಚಪಾತಿ ಮಧ್ಯದಲ್ಲಿ ಈ ರೀತಿ ಹಾಕಿ, ಒಂದೇ ಕಡೆ ಬರಬಾರ್ದು, ಆ ಚಪಾತಿ ಎಲ್ಲ ಕಡೆ ಈ ರೀತಿ ಬರೋದ್ರಿಂದ ಅರ್ಧದಲ್ಲಿ ಹಾಕಿ ಇನ್ನು ಅರ್ಧ ಚಪಾತಿನ ಈ ರೀತಿ ಫೋಲ್ಡ್ ಮಾಡಿ ಆ ಚಪಾತಿನ ಒಂದು ಪಾತ್ರೆಯಲ್ಲಿ ಈ ಥರ ಎತ್ತಿಟ್ಕೊಬೇಕಾಗತ್ತೆ. ಇದೇ ರೀತಿ ಎಲ್ಲ ಚಪಾತಿನ ಸಹ ಮೊದಲಿಗೆ ಈ ಬಿಸಿನೀರಲ್ಲಿ ಅದ್ದಿ ನಂತರ ಆ ಚಪಾತಿನ ಈ ರೀತಿ ಪಾಕದಲ್ಲಿ ಅದ್ದಬೇಕಾಗುತ್ತೆ. ಈ ಪಾಕದಲ್ಲಿ ಅದ್ದಿ ಅದಕ್ಕೆ ಏನು ಮಾಡಬೇಕಂತಂದರೆ ಈ ರೀತಿ ಹೂರ್ಣನ ಹಾಕಬೇಕಾಗುತ್ತೆ. ಈ ರೀತಿ ಹೂರ್ಣಕ್ಕೆ ಹೂರ್ಣ ಹಾಕಿ ಈ ರೀತಿ ಹೂರ್ಣವನ್ನು ಹಾಕ್ಬಿಟ್ಟು ನಾವೇನು ಮಾಡಬೇಕು, ಫೋಲ್ಡ್ ಮಾಡಬೇಕಾಗತ್ತೆ. ಇದೇ ರೀತಿ ಮಾಡಿದಂತಹ ಎಲ್ಲ ಚಪಾತಿನೂ ಸಹ ಈ ರೀತಿ ಈ ಥರ ಹೂರ್ಣನ ತುಂಬಿ ಅದನ್ನು ಈ ಥರ ಮುಚ್ಚಿಬಿಟ್ಟು ಒಂದು ಪಾತ್ರೆಯಲ್ಲಿ ಇಡಬೇಕಾಗತ್ತೆ. ಇದೇ ರೀತಿ ಮಾಡಿದಂಥ ಎಲ್ಲ ಚಪಾತಿನೂ ಸಹ ಹಾಕ್ಕೊಬೇಕಾಗುತ್ತೆ. ನಂತರ ಆ ಪುಡಿ ಉಳಿದ್ರೆ ಆ ಪುಡಿನ ಎಲ್ಲ ಚಪಾತಿ ಈ ರೀತಿ ಒಂದು ಪಾತ್ರೆಗೆ ಎಲ್ಲ ಆ ಚಪಾತಿ ಮೇಲೆ ಈ ಥರ ಹಾಕ್ಬಿಟ್ಟು ಅದಕ್ಕೆ ಉಳಿದಂಥ ಪಾಕನ ಆ ರೀ ಅದ್ರ ಮೇಲೆ ಹಾಕಬೇಕಾಗುತ್ತೆ. ಈ ರೀತಿ ಪಾಕ ಮತ್ತು ಪುಡಿ ಎಲ್ಲದನ್ನು ಅದ್ರ ಮೇಲೆ ಹಾಕಿ ಈ ರೀತಿಯಾಗಿ ಹಾಕಿ ಆ ಚಪಾತಿ ನೆನೆಲಿಕ್ಕೆ ಬಿಡಬೇಕಾಗುತ್ತೆ. ಸುಮಾರು ಈ ರೀತಿಯಾಗಿ ಒಂದು ಟೂ ಅವರ್ಸ್ ಬಿಡಬೇಕಾಗುತ್ತೆ. ಈ ಟೂ ಅವರ್ಸ್ ಆದಮೇಲೆ ತುಂಬ ರುಚಿಕರವಾದಂತಹ ಆರೋಗ್ಯಕರವಾದಂತಹ ಹೋಳ್ಗೆ, ಈ ಹೋಳ್ಗೆ ಅಂಗ್ರ ಹೋಳ್ಗೆ ರೆಡಿಯಾಗಿದೆ. ಇದನ್ನು ನಮ್ಮ ಕಡೆಯಲ್ಲಿ ಅಂಗ್ರ ಹೋಳ್ಗೆ ಅಂತ ಕರೀತಾರೆ.
ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.